ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ಕೇವಲ ನಾಮಫಲಕಕ್ಕೆ ಸೀಮಿತವಾಗಿದೆ. ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿ ಭರತ ರಾಮೇಗೌಡ. ರೈತರಿಗಾಗಿ, ನಾಡು ನುಡಿ ರಕ್ಷಣೆಗಾಗಿ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇದ್ದು, ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ಕೇವಲ ನಾಮಫಲಕಕ್ಕೆ ಸೀಮಿತವಾಗದೆ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ ಎಂದು ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕದ ಸಂಚಾಲಕ ಭರತ್ ರಾಮೇಗೌಡ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಕುಕನೂರು ತಾಲೂಕಾ ಕಾರ್ಮಿಕ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಭರತ್ ರಾಮೇಗೌಡ ಮಾತನಾಡಿದರು. ರಾಜ್ಯದಲ್ಲಿ ಎಷ್ಟೋ ಸಂಘಟನೆಗಳು ಕೇವಲ ನಾಮಫಲಕಕ್ಕೆ ಸೀಮಿತವಾಗದೆ ಭ್ರಷ್ಟರ ವಿರುದ್ಧ ಹೋರಾಟದ ಮನೋಭಾವನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ನಾಡು ನುಡಿ ಕನ್ನಡ ಸಂಸ್ಕೃತಿ ಉಳಿವಿಗಾಗಿ ಪ್ರಾಮಾಣಿಕ ಹೋರಾಟ ಮಾಡುತ್ತಿದೆ. ಈಗಾಗಲೇ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಸಾವಿರ ಸದಸ್ಯರನ್ನ ಹೊಂದಿದ್ದು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ಮೂರು ಗ್ರಾಮಗಳಲ್ಲಿ ಗ್ರಾಮ ಘಟಕವನ್ನು ಆರಂಭಿಸಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆಗಳಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುತ್ತಾ ಸಮಾಜಮುಖಿ ಕಾರ್ಯ ಮಾಡುವ ಉದ್ದೇಶವನ್ನ ಸಂಘಟನೆ ಹೊಂದಿದೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ಗ್ರಾಮಗಳ ಸದಸ್ಯರು ಸಂಘಟನೆಯ ಕೈ ಬಲಪಡಿಸಬೇಕು ಎಂದು ಮಾತನಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಬಸವರಾಜ ಹಳ್ಳಿ ಮಾತನಾಡಿ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಮತ್ತು ಕುಕನೂರು ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಗಳಲ್ಲಿ ಸ್ವಾಭಿಮಾನಿ ಬಣ ಕಾರ್ಯನಿರ್ವಹಿಸಲಿದೆ. ವಿವಿಧ ಗ್ರಾಮ ಹಳ್ಳಿಗಳಲ್ಲಿ ಮತ್ತು ಜಿಲ್ಲೆ ತಾಲೂಕಿನಾದ್ಯಂತ ಸಮಸ್ಯೆಗೆ ಸ್ಪಂದಿಸುವ ಕಾರ್ಯ ನಮ್ಮ ಬಣದಿಂದ ಆಗುತ್ತಿದ್ದು, ಕ್ಷೇತ್ರದಲ್ಲಿ ಇರುವ ಸಮಸ್ಯೆ ಕುರಿತು ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರಿಕೆಯನ್ನು ವಿತರಿಸಲಾಯಿತು. ಜಿಲ್ಲಾ ಕಾರ್ಮಿಕ ಘಟಕದ ನೂತನ ಅಧ್ಯಕ್ಷರಾದ ಅಡಿವೆಪ್ಪ ಚಲವಾದಿ, ತಾಲೂಕಾ ಅಧ್ಯಕ್ಷರಾಗಿ ಆನಂದ ಮಲ್ಲಣ್ಣನವರ್ ಆಯ್ಕೆ ನಂತರ ಮಾತನಾಡಿದರು. ಅಡಿವೆಪ್ಪ ಎಸ್ ಚಲವಾದಿ ಕಾರ್ಮಿಕ ಘಟಕ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಮರಿಯಪ್ಪ ಕನಕಗಿರಿ ತಾಲೂಕಾ ಅಧ್ಯಕ್ಷರು, ಆನಂದ್ ಎಂ ಮಲ್ಲಣ್ಣವರ್ ಕುಕನೂರ ತಾಲೂಕಾ ಅಧ್ಯಕ್ಷರು ಕಾರ್ಮಿಕ ಘಟಕ, ದೇವಪ್ಪ ದೊಡ್ಡಮನಿ ಗೌರವ ಅಧ್ಯಕ್ಷರು, ಅಶೋಕ ಕುರಿ ರಾಜ್ಯ ಬಕ್ಷಿ ಉಪಾಧ್ಯಕ್ಷರು, ಹುಲಗಪ್ಪ ರುದ್ರಪ್ಪ ತಳವಾರ್ ಪ್ರಧಾನ ಕಾರ್ಯದರ್ಶಿ, ಮಹೇಶ್ ಖಜಾಂಚಿ, ಪ್ರಕಾಶ್ ಕಾಳೆ ಸಂಘಟನಾ ಸಂಚಾಲಕರು, ಮಂಜುನಾಥ ಪೂಜಾರಿ ಸಂಘಟನಾ ಕಾರ್ಯದರ್ಶಿ, ಕಾರ್ಯಕಾರಿಣಿ ಮಂಡಳಿ ಸದಸ್ಯರು ಬಸವರಾಜ ದೊಡ್ಡಮನಿ, ಮಲ್ಲಪ್ಪ ಕಾಳಿ, ಚನ್ನಪ್ಪ ಚಲವಾದಿ, ಮಾಲತೇಶ ಬೂದುಗುಂಪ ಹಾಗೂ ಇತರರು ಹಾಜರಿದ್ದರು. Bureau report Chennaiah Hiremath, Prajapower news, Kukanur.
ಎಲ್ಲ ನನ್ನ ಅಣ್ಣ ತಮ್ಮಂದಿರು ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಇವತ್ತೇನು ಕುಕನೂರು ಭಾಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಕಟ್ಟಾಳುಗಳು ಇವತ್ತು ಬಂದಿದ್ದೀರಿ. ಎಲ್ಲರಿಗೂ ನಮ್ಮ ಸಂಘಟನೆಯ ಪರವಾಗಿ ಎಲ್ಲರಿಗೂ ಅವರವರ ಇದನ್ನು ಕೊಡ್ತಾ ಲೆಟ್ರೇಟ್ಗಳನ್ನು ಕೊಡ್ತಾ ಇದ್ದೀವಿ. ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಯಲಬುರ್ಗಾ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇವತ್ತು ಯಲಬುರ್ಗಾ ತಾಲೂಕಿನಲ್ಲಿ ಏನು ಅಭಿವೃದ್ಧಿಗಳು ಮತ್ತು ಹೋರಾಟಗಳು ಮತ್ತು ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಕುಕನೂರು ಭಾಗದಲ್ಲೂ ಕೂಡ ನಾವು ಇದೇ ರೀತಿಯಾಗಿ ಹೋರಾಟ ಆಗಿರ್ಬೋದು, ಮತ್ತು ಒಂದು ಏನೇ ಸಾಮಾಜಿಕ ಕಾರ್ಯಕ್ರಮಗಳಾಗಿರ್ಬೋದು. ಇವತ್ತು ಎಂಟು ಸಾವಿರ ಮಕ್ಕಳಿಗೆ ಬುಕ್ಕು ಬ್ಯಾಗ್, ಉಚಿತ ಬುಕ್ಕು ಬ್ಯಾಗ್ಗಳನ್ನು ಕೊಡುವಂಥ ಕೆಲಸವನ್ನ ನಮ್ಮ ಸಂಘಟನೆ ಪರವಾಗಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಂಘಟನೆ ಬರೀ ಬೋರ್ಡ್ಗೆ ಸೀಮಿತ ಆಗಿರಬಾರ್ದು, ನಾಮಫಲಕ ಹಾಕಿ ಅದಕ್ಕೆ ಸೀಮಿತವಾಗಿರಬಾರ್ದು, ಮತ್ತು ನಮ್ಮ ಸಂಘಟನೆಯನ್ನು ತಗೊಂಡಿದ್ದೀವಿ ಅಂತೇಳಿ ಒಂದು I D ಕಾರ್ಡ್ಗೆ ಸೀಮಿತವಾಗಿರಬಾರ್ದು. ಅವರಿಗೆ ಒಂದು ಸ್ಥಾನ ಮಾನವ ಗೌರವ ಸಿಗ್ಬೇಕು ಈ ಸಮಾಜದಲ್ಲಿ ಅಂತ ಹೇಳ್ತಾ ನನ್ನ ಸಂಘಟನೆಗಾರರಿಗೆ ಎಲ್ಲರಿಗೂ ಒಂದು ಬೆನ್ನೆಲುಬಾಗಿ ನಿಂತು ಇವತ್ತು ಅವರವರ ಹಳ್ಳಿಗಳಲ್ಲಿ ಉಚಿತ ಬ್ಯಾಗು ಬುಕ್ಕುಗಳನ್ನು ಕೊಡ್ತಾ, ಮತ್ತೆ ರೋಡ್ ಬದಿ ವ್ಯಾಪಾರಿಗಳಿಗೆ ಒಂದು ಕೊಡೆಗಳನ್ನು ಬಿಸಿಲಿನಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೂ ಕೊಡೆಗಳನ್ನು ಕೊಡುವಂಥ ಕೆಲಸ, ಇದೇ ರೀತಿಯಾದಂಥ ಸಾಕಷ್ಟು ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯ ಪರವಾಗಿ ನೀವೆಲ್ಲರೂ ನೋಡ್ತೀರಾ. ಹಾಗೆ ಇದನ್ನ ನಮ್ಮ ಸಂಘಟನೆಯನ್ನು ಬೆಳೆಸ್ತಾ ಇವತ್ತು ಬರ್ತಾ ಇದ್ದೀವಿ. ಇವತ್ತೇನು ಒಂದು ಮೊನ್ನೆ ಒಂದು ಚಿಕ್ಕದಾಗಿ ಒಂದು ಕರೆ ಕೊಟ್ಟಾಗ ನಮ್ಮ ಬಸವರಾಜ ಹಳ್ಳಿ ಅವರು ಹೇಳ್ದಂಗೆ ಒಂದು ಐನೂರು ಜನ ಸೇರ್ಪಡೆ ಸೇರಿದ್ರು ಬಂದು. ಹಂಗೆ ಏನು ಇವತ್ತು ಯಲಬುರ್ಗಾ ತಾಲೂಕಿನಲ್ಲಿ ಒಂದು ಎಂಬತ್ತು ಹಳ್ಳಿಗಳಿಗೆ ನಾವು ನಮ್ಮ ಸಂಘಟನೆಯ ಬಲವನ್ನು ತುಂಬಿದ್ದೀವಿ. ಈಗ ಕುಕ್ನೂರು ಭಾಗದಲ್ಲೂ ಕೂಡ ಒಂದು ಆರೇಳು ಹಳ್ಳಿ ಆಗಿದೆ. ಇದೇ ಅದೇ ರೀತಿಯಾಗಿ ನಾವು ನಮ್ಮ ಸಂಘಟನೆ ಕಡೆಯಿಂದ ನಾವು ಅದೇ ಬಲ ತುಂಬುವಂಥ ಕೆಲಸ ಕುಕ್ನೂರು ಭಾಗದಲ್ಲೂ ಮಾಡ್ತೀವಿ. ಮತ್ತೆ ಯಾವುದೇ ಅನ್ಯಾಯದ ವಿರುದ್ಧ ನಾವು ಯಾವತ್ತೂ ಯೋಚನೆ ಮಾಡೋರಲ್ಲ. ಯಾಕಂದ್ರೆ ನಾವು ಇದನ್ನ ಹದಿನೈದು ವರ್ಷದಿಂದ ನಾವು ಸಂಘಟನೆಗಳನ್ನ ನೋಡ್ತಾ ಬರ್ತಾ ಇದ್ದೀವಿ. ನಾವು ಈ ತಾಲೂಕಲ್ಲ, ಎಲ್ಲ ತಾಲೂಕು ಮತ್ತು ರಾಜ್ಯ ಮಟ್ಟದಲ್ಲೂ ಮತ್ತು ಬೆಂಗಳೂರು ಭಾಗದಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲೂ ಹದಿಮೂರು ಜಿಲ್ಲೆಗಳಲ್ಲಿ ಏನಿದಾವೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಸಂಘಟನೆಯನ್ನು ಬಲ ಬಲಗೊಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಏನೇ ಇದ್ರೂ ಕೂಡ ನಾವು ನಮ್ಮ ಎಲ್ಲ ಕಾರ್ಮಿಕ ಘಟಕದವರಾಗಿರ್ಬೋದು ಮತ್ತೆ ಬೇರೆ ಎಲ್ಲ ನಮ್ಮ ತಾಲೂಕು ಆ, ಏನು ಇವರಿದಾರಲ್ಲ ಅಧ್ಯಕ್ಷಗಳಿರ್ಬೋದು, ಅವ್ರಿಗೆಲ್ಲ ನಾವು ಬಲ ತುಂಬುವಂಥ ಕೆಲಸ ಮಾಡ್ತೀವಿ. ಯಾವುದೇ ಒಂದು ಅಧಿಕಾರಿಗಳಾಗಿರ್ಬೋದು ಮತ್ತೆ ನಮ್ಮ ಊರಿನ ಸಮಸ್ಯೆಗಳಾಗಿರ್ಬೋದು, ಈಗ ಈಗಾಗಲೇ ನನಗೆ ಏನು ಈ ಎಂಬತ್ತು ಹಳ್ಳಿಗಳಿಗೆ ನಾನು ಹೋಗಿ ಇದು ಮಾಡಿದಾಗ ಪ್ರತಿ ಹಳ್ಳಿಗಳಲ್ಲೂ ಕೂಡ ಒಂದೊಂದು ಸಮಸ್ಯೆಗಳನ್ನ ಜನಗಳಲ್ಲಿ ಹೇಳಿಕೊಂಡಿದ್ದಾರೆ. ಎಲ್ಲ ಸಮಸ್ಯೆಗಳ ಬಗ್ಗೆ ನೀವೆಲ್ಲ ಒಂದು ಪತ್ರವನ್ನು ಕೊಡ್ರಿ ಅಂತ ಹೇಳಿದ್ದೀನಿ. ಎಲ್ಲ ಪತ್ರಗಳನ್ನು ನಾವು ಸ್ವೀಕರಣೆ ಮಾಡಿದ್ಮೇಲೆ ಎಲ್ಲ ಹಳ್ಳಿಗಳ ಪರವಾಗಿ ಒಂದು ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಕೂಡ ಹಮ್ಮಿಕೊಳ್ಬೇಕಂತ ಹೇಳಿ ನಾವು ಅನ್ಕೊಂಡಿದ್ದೀವಿ. ಯಾಕಂದ್ರೆ ಎಲ್ಲ ಹಳ್ಳಿಗಳಿಂದ ಸಮಸ್ಯೆಗಳನ್ನ ಪ್ರಶ್ನೆ ಮಾಡುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಯಾರು ಪ್ರಶ್ನೆ ಮಾಡುವಂತರಿಲ್ಲ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ರೈತ ಪರ ಹೋರಾಟಗಾರರಿದ್ದಾರೆ, ಸಂಘಟನೆ ಇದ್ರ ಪರವಾಗಿ ಎಲ್ಲ ದಲಿತ ಪರ ಹೋರಾಟಗಾರರಿದ್ದಾರೆ. ಎಲ್ಲರಿಗೂ ಒಂದು ಬಲ ತುಂಬುವಂತ ಕೆಲಸ ಕೊಟ್ರೆ ಎಲ್ಲಾರು ಹೋರಾಟ ಮಾಡಿ ನಮ್ಮ ತಾಲೂಕಿನಲ್ಲಿ ತುಂಬಾ ಹಿಂದುಳಿದಿರುವಂತ ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಇವತ್ತೆಲ್ಲ ಅಭಿವೃದ್ಧಿ ಆಗಲಿ ಅಂತ ನಾನು ಕೇಳ್ಕೊಂತ ನನ್ನ ಈ ಎರಡು ಮಾತುಗಳಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ ಆ ಧನ್ಯವಾದಗಳು ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೂಡ ಇವತ್ತು ಗುಂಡಿಗೆ ಗಟ್ಟಿ ಇದೆ. ನಾವು ಯಾವ ಭ್ರಷ್ಟ ಅಧಿಕಾರಿಗಳಿಗಾಗಲಿ ಭ್ರಷ್ಟ ರಾಜಕಾರಣಿಗಳಾಗಲಿ ಭಯ ಬೀಳ್ತಕ್ಕಂಥ ಇದು ಇಲ್ಲ. ಇವತ್ತು ಯಾವ್ದು ನೂರು ಕೇಸ್ ಆಗಿದ್ರು ಕೂಡ ನಾವು ಜಗ್ತಕ್ಕಂಥ ಎದುರ್ತಕ್ಕಂಥ ನಾವು ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಬಣ ಕಾರ್ಯಕರ್ತರು ಇಲ್ಲ ಅಂತೇಳಿ ಈ ತಾಲೂಕು ಮಟ್ಟದ ಕಾರ್ಯಕರ್ತರಿಗೆ ಹೇಳಕ್ ಬಯಸ್ತೀನಿ. ಇವತ್ತು ಒಬ್ಬೊಬ್ಬ ಕಾರ್ಯಕರ್ತರು ಇವತ್ತು ನೂರು ಕಾರ್ಯಕರ್ತರು ಸಮ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಮುಂದಿನ ದಿನಮಾನದಲ್ಲಿ ಈ ಕುಕನೂರು ತಾಲೂಕು ಮಟ್ಟದ ಇವತ್ತೇನು ಹತ್ತು ಹದಿನೈದು ಜನ ನಾವು ಏನು ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಮಾನಗಳ ಸಭೆಗೆ ಇವತ್ತು ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಗ್ರಾಮ ಘಟಕಗಳನ್ನು ಉದ್ಘಾಟನೆಯನ್ನು ಮಾಡಿ ಇರ್ತಕ್ಕಂಥ ಕುಂದುಕೊರತೆಗಳ ಸಮಸ್ಯೆಗಳ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡೋಣ. ಇವತ್ತು ಈ ಲೆಟರ್ ಹೆಡ್ ಮತ್ತು ಈ ಆದೇಶ ಪತ್ರಕ್ಕೆ ಸೀಮಿತ ಆಗದೆ ಪ್ರತಿಯೊಬ್ಬರು ಕೂಡ ಇವತ್ತು ನಾವು ಇಲ್ಲಿ ಇರ್ತಕ್ಕಂಥ ಹಳ್ಳಿಗಳ ಸಮಸ್ಯೆಗಳ ವಿರುದ್ಧ ಇವತ್ತು ಲೆಟರ್ ಹೆಡ್ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವತ್ತು ಮನವಿ ಕೊಡುವ ಮುಖಾಂತರ ನಮ್ಮ ಗ್ರಾಮದ ಸಮಸ್ಯೆಗಳನ್ನು ತಾಲೂಕು ಮಟ್ಟಕ್ಕೆ ತಿಳಿಸುವಂತ ಕೆಲಸ ನಾವೆಲ್ಲರೂ ಮಾಡೋಣ. ಇವತ್ತು ನೂತನ ಏನು ಜಿಲ್ಲಾಧ್ಯಕ್ಷರು, ಕಾರ್ಮಿಕ ಘಟಕ ಜಿಲ್ಲಾಧ್ಯಕ್ಷರಿದ್ದೀರಿ. ಇವತ್ತು ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ದೇಹ ಉದ್ದೇಶ ಕಾರ್ಮಿಕ ಮತ್ತು ರೈತ ಮತ್ತು ಹಿಂದುಳಿತಕ್ಕಂಥ ಜನಗಳ ಪರ ಕಟ್ಟಿರ್ತಕ್ಕಂಥ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಗಣ ಸಂಘಟನೆ ಅಂತೇಳಿ ನಮ್ಮ ಕೃಷ್ಣ ಕೃಷ್ಣೇಗೌಡರವರ ಅಧ್ಯಕ್ಷತೆಯಲ್ಲಿ ರಾಜ್ಯಾದ್ಯಂತ ಅನೇಕ ಜಿಲ್ಲೆಯಲ್ಲೂ ಕೂಡ ಪ್ರಾಮಾಣಿಕವಾಗಿ ಅನೇಕ ಭ್ರಷ್ಟರ ವಿರುದ್ಧ ಸರ್ಕಾರ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ ಮಾಡುತ್ತಾ ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸಂಘಟನೆಯ ಕಾರ್ಮಿಕ ಸಾಮಾಜಿಕ ಕಾರ್ಯಗಳ ಇವತ್ತು ಯಲಬುರ್ಗದಲ್ಲಿ ಮತ್ತು ಕುಕ್ನೂರಿನಲ್ಲಿ ಅನೇಕ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇಂಥ ಕಾರ್ಯಗಳ ಮೆಚ್ಚಿ ಸಾವಿರಾರು ಯುವಕರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಸಂಘಟನೆ ಮೊನ್ನೆ ಒಂದು ತಿಂಗಳ ನಾವು ಒಂದು ಸಭೆಯನ್ನು ಕರೆದಿದ್ದೀವಿ. ಒಂದು ಸಭೆ ಕರೆದ್ರೆ ಯಲಬುರ್ಗಾ ತಾಲೂಕಿನ ಸಭೆ ಕರೆದ್ರೆ ಸುಮಾರು ಐದುನೂರು ಜನ ಕಾರ್ಯಕರ್ತರು ಈ ಸಭೆಗೆ ಸೇರಿದ್ರು. ಪ್ರತಿ ಹಳ್ಳಿಯಿಂದ ಇಬ್ಬಿಬ್ಬರು ಮೂರ್ ಮೂರು ಜನ ಬಂದು ಸಭೆಯನ್ನ ಪಾಲ್ಗೊಂಡ್ರು. ಯಾಕಂದ್ರೆ ಇವತ್ತು ಕುಕನೂರು ಭಾಗದಲ್ಲಿ ಸ್ವಲ್ಪ ಗಟ್ಟಿ ಇಲ್ಲ ಅಂತೇಳಿ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಪ್ರತಿ ರೈತ ಘಟಕ ಇರ್ಬೋದು, ಕಾರ್ಮಿಕ ಘಟಕ ಇರ್ಬೋದು ಮತ್ತು ಎಲ್ಲಾ ಘಟಕಗಳನ್ನು ಕುಕನೂರು ಭಾಗಕ್ಕೆ ಸ್ವಲ್ಪ ಗಟ್ಟಿಗೊಳಿಸ್ಬೇಕನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಮುಂದಿನ ದಿನದಲ್ಲಿ ಇವತ್ತೇನು ಪದಾಧಿಕಾರಿಗಳು ನಾವು ಸಂಘಟನೆಯನ್ನು ಗಟ್ಟಿಗೊಳಿಸ್ಬೇಕಂತೇಳಿ ಈ ಸಭೆ ಮುಖಾಂತರ ಹೇಳ್ತಾ ಹನ್ನೆರಡು ಮಾತು ಮುಗಿಸ್ತೀನಿ.
ನಮ್ಮದು ತಾಲೂಕಿನಲ್ಲಿ ಕಟ್ಟ ಕಡೆಯ ಹಳ್ಳಿ ಯಾವುದು ಸಿದ್ನೇಕೊಪ್ಪ ಮತ್ತು ಮಳೆಕೊಪ್ಪ. ಕಟ್ಟ ಕಡೆಯ ಹಳ್ಳಿಯಲ್ಲಿ ನಮ್ಮಂಥ ಇಬ್ಬರನ್ನ ಗುರುತಿಸಿ ನಮಗೊಂದು ದೊಡ್ಡ ಸ್ಥಾನಮಾನ ಕೊಟ್ಟಾರ, ಯಾವುದು ಕಾರ್ಮಿಕ ಘಟಕದ. ಆ ಕಾರ್ಮಿಕರ ಘಟಕದ ಏನು ಸ್ಥಾನಮಾನ ಕೊಟ್ಟರಲ್ಲ, ಆ ಸ್ಥಾನಮಾನಕ್ಕೆ ನಾವು ಯಾವುದೇ ಕಪ್ಪು ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇವೆ. ಹಾಗೂ ಕಾರ್ಮಿಕರಿಗೆ ಅಥವಾ ರೈತರಿಗೆ ಯಾವುದೇ ಥರದ ಅನ್ಯಾಯ ಆಗದಂತೆ ಹಾಗೂ ಕಾರ್ಮಿಕರ ಏಳಿಗೆಗಾಗಿ ಹಾಗೂ ರೈತರ ಏಳಿಗೆಗಾಗಿ ಹಗಲಿರುಳು ದುಡಿಯುತ್ತೇವೆ ಎಂದು ಇಲ್ಲಿ ತಮ್ಮೆಲ್ಲರ ಮೂಲಕ ಪ್ರಮಾಣ ಮಾಡುತ್ತೇವೆ. ಹಾಗೂ ಭರತ್ ರಾಮೇಗೌಡ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮದು ಕಟ್ಟ ಕಡೆಯ ಹಳ್ಳಿ. ಅಲ್ಲಿ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೊಂದರಾಗ ನಮ್ಗೆ ಅವರೇ ನಮ್ಮ ಪರಿಚಯ ಆಯ್ತು. ಆ ಟೈಮ್ನಲ್ಲಿ ನಾವು ಅವ್ರ ಹತ್ರ ಹೋಗಿ ಒಂದು ಮನವಿ ಮಾಡ್ಕೊಂಡು, ಸರ ನಮ್ಮದು ಕಟ್ಟ ಕಡೆ ಹಳ್ಳಿ, ತಾಲೂಕಿನಾಗ ಕಟ್ಟ ಕಡೆ ಹಳ್ಳಿ, ನಮಗೊಂದು ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಂತೇಳಿ ಕೇಳ್ಕೊಂಡ್ವಿ. ಅವ್ರಿಗೆ ಏನಂತ ಕೇಳ್ಕೊಂಡ್ವಿ, ನಮ್ಮೂರಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡ್ಬೇಕಾಗೈತಿ, ತಾವು ಅದನ್ನ ದಯಮಾಡಿ ಅದನ್ನ ನಮ್ಗೆ ಇದು ಮಾಡ್ಬೇಕಂತಂದು ಹೇಳಿ. ಅವ್ರು ಯಾವುದೇ ಥರದ ಪ್ರಶ್ನೆನ ಹಾಕ್ಲಿಲ್ಲ. ಆಯ್ತು, ನಾನು ನಿಮ್ಗೆ ಮಾಡ್ತೇನೆ ಅಂತೇಳಿ ಒಂದ ಮಾತಿನಾಗ ನಮ್ಮೂರಿಗೆ ಪ್ರಪ್ರಥಮವಾಗಿ ತಾಲೂಕಿನಾಗ ಪ್ರಪ್ರಥಮವಾಗಿ ಸ್ಥಾಪನೆ ಆಗಿದ್ದು ಸಿದ್ದೇಕೊಪ್ಪ ಗ್ರಾಮದಲ್ಲಿ. ಅದನ್ನ ಹೆಮ್ಮೆಯಿಂದ ನಾವು ಹೇಳ್ಕೊಂತೀವಿ. ಅದೇ ಥರ ಸಾಮಾಜಿಕ ಕಾರ್ಯಗಳನ್ನು ನಮ್ಮ ಭರತ ರಾಮೇಗೌಡ ಸರ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಿದ್ದಾರೆ. ಸ್ಕೂಲ್ಗಳಿಗೆ, ಬಡ ಮಕ್ಕಳಿಗೆ ಅಥವಾ ಕನ್ನಡ ಪರ ಶಾಲೆಗಳಿಗೆ ಉಚಿತವಾಗಿ ನೋಟ್ಬುಕ್ ಕೊಡುವುದು, ಬ್ಯಾಗು ಅವೆಲ್ಲ ಬಡ ಮಕ್ಕಳಿಗೆ ಗುರುತಿಸಿಕೊಡ್ತಿರ್ತಾರೆ. ಅಂಥ ಕಾರ್ಯಗಳಿಗೆ ನಾವು ಭಾಗಿಯಾಗುತ್ತೇವೆ. ಇನ್ನು ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಂಘಟನೆ ಬಲಪಡಿಸುತ್ತಾ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ನಾವು ಪಾಲ್ಗೊಳ್ತೀವಿ. ಹಾಗೂ ಸರ್ಕಾರದಿಂದಾಗಲಿ ಮಂಡಳಿಯಿಂದಾಗಲಿ ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯವನ್ನು ಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ನಾವು ಮುನ್ನುಗ್ಗುತ್ತೇವೆ ಅಂತೇಳಿ ನನಗೆ ಅವಕಾಶ ಕೊಟ್ಟಂಥ ಎಲ್ಲ ಮುಖಂಡರಿಗೂ ನಮಸ್ಕರಿಸುತ್ತಾ ನನ್ನ ಭಾಷಣ ಮುಗಿಸ್ತೇನೆ.
ಕುಕನೂರು ತಾಲೂಕಿನ ಆದಿ ದೇವಿಯಾದಂಥ ಶಾಂಭೈವನನ್ನು ನಮ್ಮ ಮನದಲ್ಲಿ ಸ್ಮರಿಸುತ್ತಾ, ಈ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಸರ್ವರಿಗೂ ನನ್ನ ಅನಂತ ಅನಂತ ಶುಭಾಶಯಗಳು ತಿಳಿಸುತ್ತಾ, ಇಲ್ಲಿ ನಮ್ಮ ಭರತ್ ರಾಮೇಗೌಡರು ನಮ್ಮ ರಕ್ಷಣಾ ವೇದಿಕೆಯ ಸಂಘಟನೆ ಅಂದ್ರೆ ಏನು ಗೊತ್ತಿರಲಿಲ್ಲ. ಸಂಘಟನೆ ಅಂದ್ರೆ ಏನು? ಸಂಘಟನೆ ಅಂದ್ರೆ ಏನೋ ಒಂದು ಸಂಘಟನೆ ಇರಬೇಕು ಅನ್ಕೊಂಡಿದ್ವಿ. ಬಟ್ ಏನಂದ್ರೆ ನಮ್ಮನ್ನೆಲ್ಲರನ್ನು ಗುರುತಿಸಿ ಈ ಸಂಘಟನೆಯನ್ನು ಸಂಘಟನೆ ಸಂಘಟಿತರನ್ನಾಗಿ ಸಂಘಟನೆ ಮಾಡ್ಬೋದು ಅಂತೇಳಿ ಗುರುತಿಸಿ ನಮ್ಮನ್ನ ಗುರುತಿಸಿಕೊಂಡು ಈ ಸಂಘಟನೆಗೆ ನಮ್ಮನ್ನ ಸ ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಬಸವರಾಜ್ ಹಳ್ಳಿ ಸರ್ ಕೂಡ ಧನ್ಯವಾದಗಳು. ನಾಗಪ್ಪ ಸರ್ ಕೂಡ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಮಿಕರ ಸಂಘಟನೆಯನ್ನು ಗುರುತಿಸಿ, ಸಂಘಟನೆಯನ್ನು ಬಲವರ್ಧಿಸಿ, ಅವರ ಬಲಗೈಯನ್ನು ಎತ್ತಿ ಹಿಡಿದು ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇವೆ, ಸಂಘಟನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಘಟನೆಯನ್ನು ಮಾಡುತ್ತೇವೆ ಅಂತ ಅವರಲ್ಲಿ ತಿಳಿಸುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.